ಕಡಿ ಕಡಿ. ಏನಾಯ್ತೋ?
ಹಲ್ಲು.
ಯಾಕೆ?
ಹಲ್ಲು ಉಳ್ಕಾಯತೆ.
ಏನು ತಿಂದಿದ್ದೆ?
ಸ್ವೀಟ್.
ಯಾಕೆ ತಿನ್ನಕ್ಕೆ ಹೋಗಿದ್ದೆ? ಏನು ಹಲ್ಲು ನೋವು ಅಂದರೆ ಎಲ್ಲಿ ಬರ್ತೈತೆ ಹಲ್ಲು ನೋವು?
ದವಡೆಯಲ್ಲಿ. ಆ.
ಅಯ್ಯೋ, ಅಷ್ಟಕ್ಕೆಲ್ಲ ಇದು ಮಾಡ್ತೀಯಾ? ತಡಿಯೋ ತಡಿಯೋ ತಡಿಯೋ, ಒಂದು 5 ನಿಮಿಷ ತಡಿಯೋ, ಒಂದು ಮೆಡಿಷನ್ ಹೇಳ್ತೀನಿ ತಡಿ, ಗುಣ ಆಗುತ್ತೆ.
ಜಲ್ದಿ ಯಾವ ಮೆಡಿಸಿನ್ ಹೇಳುತ್ತೆ?
ತಡಿಯೋ ತಡಿಯೋ, ಹೇಳ್ತೀನಿ ತಡಿ.
ಏನು ಮಾಡೋಣತ್ತೆ? ಇದನ್ನ ಕೊಟ್ಟಿದೀಯಲ್ಲ.
ಅದನ್ನು ತಗೊಂಡು ಏನು ಮಾಡೋಣ ಅಂತಂದರೆ, ಅದು ಇದು ಮೆಡಿಷನ್ನು. ಅದನ್ನು ಈ ಸೊಪ್ಪು ಮತ್ತು ಲವಂಗ, ಕಾಳುಮೆಣಸು, ಉಪ್ಪು ಹಾಕಿ ಒಂದು ಸ್ವಲ್ಪ ಈ ಸೊಪ್ಪನ್ನು ಹಾಕಿ ಚೆನ್ನಾಗಿ ನೀರಿನಾಗ ತೊಳೆದ್ಬಿಟ್ಟು ಈ ಸೊಪ್ಪು ಹಾಕಿ ನೀರನ್ನಾಗ ಕುದಿಸಿ ಮುಕ್ಕಳಿಸ್ಬೇಕು. ಬಾಯಿ ಮುಕ್ಕಳಿಸಿದ್ರೆ ಅಲ್ಲ ಹುಳ ಎಲ್ಲ ಬರ್ತವೆ. 5 ನಿಮಿಷಕ್ಕೆ ನಿನಗೆ ಗುಣ ಆಗುತ್ತೆ. ಇವಾಗ ಮಾಡಿ ನೋಡಬೇಕಿದ್ರೆ ನಿನಗೆ ಗೊತ್ತಾಗುತ್ತೆ. ನಾನೇ
ತಡಿ. ಹೆಸರು ಏನತ್ತೆ?
ಆ ಸೊಪ್ಪು ಹೆಸ್ರು ಏನಂತಂದರೆ ಇದು ಕನ್ನಡದಾಗೆ ಸಿಂಡ್ರೆಲಾ, ಹಂದಿ ಹುಲ್ಲಿನ ಸೊಪ್ಪು ಅಂತಾರೆ. ಇಂಗ್ಲೀಷ್ನಾಗೆ ಸಿಂಡ್ರೆಲಾ ಅಂತಾರೆ. ಸಿಂಡ್ರೆಲಾ ಅಂತ ಯೂಟ್ಯೂಬರ್ನಾತು ಗೂಗಲ್ನಾಗಾತು ಸರ್ಚ್ ಮಾಡಿದರೆ ಈ ಪ್ಲಾಂಟು ಸಿಗುತ್ತೆ. ಇದು ತುಂಬಾ ಎಲ್ಲ ಕಡೆನೂ ಬೆಳೀತೈತಿ. ಇದು ಹಳದಿ ಕಲರ್ ಹೂವು ಬಿಡ್ತೈತೆ. ತಡಿ, ಹತ್ರ ಬಂದು ಈ ತೋರಿಸ್ತೀನಿ, ಪಾಪ ಗೊತ್ತಾಗಿ ಅವರನ್ನು ಉಪಯೋಗಿಸ್ಕೊಂಡ್ಲಿ. ಹಿಡಿಯೋ, ಈ ಥರ ಹೂವು ಬಿಡುತ್ತೆ. ಈಗ ಈ ಥರ ಹಳದಿ ಕಲರ್ ಹೂವು ಬಿಡ್ತತಾ. ಈ ಸೊಪ್ಪು ನೋಡು, ಈ ಥರ ಇರುತ್ತೆ. ಇದಕ್ಕೆ ಕನ್ನಡದಾಗೆ ಹಂದಿ ಹುಲ್ಲು ಅಂತಾರೆ, ಇಂಗ್ಲೀಷ್ನಾಗೆ ಇದು ಸಿಂಡ್ರೆಲಾ ಅಂತಾರೆ. ಪಿಗ್ ಗ್ರಾಸ್ ಮತ್ತು ಸಿಂಡ್ರೆಲಾ ಅಂತಾರೆ. ಸಿಂಡ್ರೆಲಾ ಪ್ಲಾಂಟ್ ಅಂತ ಹೊಡೆದ್ರೆ ಸಿಗುತ್ತೋ ಇದು. ಇದು
ಹೌದಾ?
ಇದು ಕಾಳುಮೆಣಸು. ಎಲ್ಲಿ ನೋಯ್ತತೆ ನಿನಗೆ? ಅಲ್ಲಿ ಉಳ್ಕ ಆಗಿಬಿಟ್ಟಿದಾವ? ಭಾಳ ಹೊಡಿತತಾ?
ಹ್ಞೂ, ಬರ್ತೀನಿ ಹೋಗ್ತದೆ.
ಹಾಂ, ಇದು ಉಪ್ಪು, ಕಾಳುಮೆಣಸು, ಹಾಂ, ಉಪ್ಪು, ಕಾಳುಮೆಣಸು ಮತ್ತು ಲವಂಗ ಚೆನ್ನಾಗಿ ಜಜ್ಜಿಬಿಟ್ಟು ಒಂದು ಗ್ಲಾಸ್ ನೀರಿಟ್ಟರೆ ಅರ್ಧ ಗ್ಲಾಸ್ ಆಗ್ಬೇಕು. ಇದನ್ನು ಸೊಪ್ಪು ಹಾಕಿ ಚೆನ್ನಾಗಿ ಕುದಿಸಿ ಮುಕ್ಕಳಿಸಿದ್ರೆ, ಮುಕ್ಕಳಿಸಿ ಉಗುಳಿದ್ರೆ ಹಲ್ಲಾಗಳು ಹುಳೆಲ್ಲ ಬರ್ತೈತೆ. ಇದು ತುಂಬಾ ಗುಣ ಆಗುತ್ತೆ. ಹಂಗೆ ಮಾಡು, ಮುಕ್ಕಳಿಸು, ಇವಾಗ ಮಾಡು.
ಆಯ್ತು.
ಮುಕ್ಕಳಿಸಿ ಉಗುಳು, ಆ ಕಡೆ ಉಗುಳು. ಹ್ಞೂ, ಇನ್ನು ಮುಕ್ಕಳಿಸು, ಆ ಕಡೆ ಹೋಗು, ಉಗುಳು, ಬಗ್ಗು ಬಗ್ಗು. ಹ್ಞೂ, ಮುಕ್ಕಳಿಸು, ಚೆನ್ನಾಗಿ ಮುಕ್ಕಳಿಸ್ಬೇಕು. ಬಿಸಿ ಬಿಸಿ ಇದ್ದಾವಾ?
ಹ್ಞೂ.
ಹ್ಞೂ ಹ್ಞೂ, ಮುಕ್ಕಳಿಸು, ಉಗುಳು. ಹಾಂ, ಮುಕ್ಕಳಿಸು, ಉಗುಳು.
ಹಾಂ, ಬಾ. ಆಯಿತಾ? ಹ್ಞೂ, ಬಾ. ಒಂದು ನಿಮಿಷ 2 ನಿಮಿಷಕ್ಕೇ ಕ್ಲೋಸ್ ಆಗಿಬಿಡ್ತದೆ. ನೀನೇ ಹೇಳ್ತೀಯ. ಹಲ್ಲು ನೋವು.
ಎಂತ ಸೊಪ್ಪತ್ತಿದು?
ಹಲ್ಲು ನೋವು ಗುಣ ಆತೇನೋ?
ಹ್ಞೂ, ಆತದ. ಇದು ಎಂಥ ಸೊಪ್ಪತ್ತಿದು? ಎಲ್ಲರಿಗೂ ಹೇಳೋದು ಹೇಳುತ್ತೆ, ಬರ್ತಿ ವಾಸಿ ಆಗ್ತತೆ ನನಗೆ ನೋಡು, ಒಂದು ಸ್ವಲ್ಪ ಹೊತ್ತಿಗೆ ವಾಸಿ ಆಯ್ತು.
ಹ್ಞೂ.
ಎಲ್ಲರಿಗೂ ಹೇಳುತ್ತೆ ಪಾಪ.
ಮತ್ತು ಅದನ್ಯಾಕೆ ಹಂಗೆ ಅಂದ್ಕಂತಿ ಬಿಡು, ಮತ್ತೆ ಗುಣ ಆದರೆ.
ಗುಣ ಆದರೆ ಅದು ಐತೆ, ಇನ್ನೂ ಅಷ್ಟು ಹೋಗೈತೆ ಸರ್.
ಕಡಿಮೆ ಆಯಿತಾ?
ಹ್ಞೂ, ಕಡಿಮೆ ಐತೆ, ಅಷ್ಟು ಕಡಿಮೆ ಐತೆ.
ಅಷ್ಟು ಕಡಿಮೆ ಐತೆ? ಹಲ್ಲು ನೋವು ಒಂದು ಸ್ವಲ್ಪನೂ ಇಲ್ಲ?
ಒಂದು ಸ್ವಲ್ಪನೂ ಇಲ್ಲ.
2 ನಿಮಿಷ ಆಯ್ತಲ್ಲ ನೀನು?
3 ನಿಮಿಷ, 3 ನಿಮಿಷ.
ಹ್ಞೂ, 3 ನಿಮಿಷ ಆಯಿತಾ?
3 ನಿಮಿಷ.
ನಿನ್ನ ಮುಕ್ಕಳು ಸುಗುಳಿ ಎಲ್ಲ ಗುಣ ಆಗೈತೆ, ಒಂದು ಸ್ವಲ್ಪನೂ ಇಲ್ಲ.
ಅಷ್ಟು ಗುಣ ಐತೆ. ಏನು ಅಷ್ಟು ಸ್ವಲ್ಪನೂ ಇಲ್ಲ.
ಅದು ಎಲ್ಲರಿಗೂ ಹೇಳ್ಬೇಕು. ಈ ವಿಡಿಯೋ ಮಾಡಿದವ್ರಿಗೆಲ್ಲರಿಗೂ ಉಪಯೋಗ ಬರಲಂತ ತೋರಿಸಿದ್ದೀನಿ. ನೀವು ಉಪಯೋಗಿಸ್ಕೊಳ್ರಿ, ಅದ್ರದ್ದು ಬೆನಿಫಿಟ್ಸ್ ಪಡ್ಕೊಳ್ರಿ. ಹಲ್ಲು ನೋವಂತೂ ಇದಕ್ಕೆ ತುಂಬಾ ಒಳ್ಳೆಯದಾಗುತ್ತೆ. ಆ ಸೊಪ್ಪು ಎಲ್ಲ ಕಡೆ ಸಿಗುತ್ತೆ. ಹಂದಿ ಹುಲ್ಲಂತ ಅದು, ಮತ್ತು ಸಿಂಡ್ರೆಲ್ಲ ಅಂತ ಯೂಟ್ಯೂಬಲ್ಲಿ ಮತ್ತು ಇದರಲ್ಲಿ ಗೂಗಲ್ ಹೊಡೆದ್ರೆ ಸಿಗುತ್ತೆ. ಇದು ಕಾಳುಮೆಣಸು, ಲವಂಗ ಮತ್ತು ಇದು ಸೈಂಧವ ಲವಣ ಉಪ್ಪಾತು, ಮಾಮೂಲಿ ಉಪ್ಪಾತು ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಒಂದು ಗ್ಲಾಸ್ ನೀರಿಟ್ಟರೆ ಅರ್ಧ ಗ್ಲಾಸ್ ಆಗಬೇಕು. ಮುಕ್ಕಳಿಸಿದ್ರೆ ತುಂಬಾ ಗುಣ ಆಗುತ್ತಿದು. ಅಲ್ಲಾಗಿರೋ ಹುಳ ಎಲ್ಲ ಬರ್ತವೆ, ಉಳ್ಕಲ್ಲು ಎಲ್ಲದೂ ಗುಣ ಆಗುತ್ತೆ. ಹಾಗೆ ನಮಗೆ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ,
ಶೇರ್ ಮಾಡಿರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
ಲೈಕ್ ಮಾಡಿ.